Hi friends, welcome back to my channel. ನಾನು ನಿಮ್ಮ ಡಾಕ್ಟರ್ ಟಿ ಎಂ ಶ್ರೀ. ಫ್ರೆಂಡ್ಸ್, ಬನ್ನಿ, ಮಂಡ್ಯದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ನಾನು ಅದನ್ನು ನೋಡೋಕೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮಗೂ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ಇಡೀ ಮಂಡ್ಯ ನಗರ ಕನ್ನಡ ಸಾಹಿತ್ಯ ಸಮ್ಮೇಳನದ ಗಮಲಿನಿಂದ ಘಮಘಮಿಸ್ತಾ ಇದೆ ಸ್ನೇಹಿತರೆ. ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಆ, ಏನೆಲ್ಲ ಇದೆ ಮತ್ತು ಯಾವ ರೀತಿ ಸಮ್ಮೇಳನ ನಡೀತಾ ಇದೆ, ಆ, ಜೊತೆಗೆ ಈ ಒಂದು ಆ, ಅದ್ಭುತವಾದಂಥ ಕಾರ್ಯಕ್ರಮ ಯಾವ ರೀತಿ ಇತ್ತು, ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ತೋರಿಸ್ತೀನಿ. ನೀವು ಇದೇ ಮೊದಲು ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತಂತ. ಇದು ಸ್ಟೇಜ್ ಆ್ಯಕ್ಚುಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆಯಲ್ಲ, ಆ ಸ್ಟೇಜ್ ಇದು. ಇದು ಎಲ್ಲಿದೆ ಅಂತ ನೀವು ಕೇಳಿದ್ರೆ ಅಮರಾವತಿ ಹೋಟೆಲಿಂದ ಮುಂದೆ ಸೆಂಟ್ ಜಾನ್ ಹಾಸ್ಪಿಟಲ್ ಹಿಂದಗಡೆ ಸ್ಟೇಜ್ ಇದೆ. ಬನ್ನಿ, ಇದು ಹೆಂಗಿದೆ ಅಂತ ಎಲ್ಲ ನೋಡೋಣ. ಫ್ರೆಂಡ್ಸ್, ಈ ಒಂದು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ತುಂಬ ಅದ್ದೂರಿಯಾಗಿತ್ತು ಅಂತಲೇ ಹೇಳ್ಬೋದು. ಈ ಒಂದು ಕಾರ್ಯಕ್ರಮಕ್ಕೆ ಎಂಬತ್ತಕ್ಕೂ ಹೆಚ್ಚು ಕಲಾ ತಂಡಗಳು ಬಂದಿದ್ವು. ರೋಡಿನ ಉದ್ದ ಪ್ರೊಸೆಷನ್ ಆಯಿತು. ಬನ್ನಿ, ಆ ಪ್ರೊಸೆಷನ್ ಎಲ್ಲ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಈ ಮೆರವಣಿಗೆಯಲ್ಲಿ ಹಲವು ಬಗೆಯ ಕಲಾ ತಂಡಗಳು ತುಂಬ ಅದ್ಭುತವಾಗಿ ಪರ್ಫಾರ್ಮೆನ್ಸನ್ನು ಮಾಡಿದ್ವು ಅಂತ ಹೇಳ್ಬೋದು. ಇಲ್ಲಿ ಎನ್ ಸಿ ಸಿ ಕೂಡ ಆ, ಬಂದಿದ್ವು. ತುಂಬ ಚೆನ್ನಾಗಿ ಮಕ್ಕಳು ಪ್ರೊಸೆಷನ್ನಲ್ಲಿ ಭಾಗವಹಿಸಿದ್ರು. ನೀವು ನೋಡ್ಬೋದು, ಎಷ್ಟೊಂದು ಶಿಸ್ತುಬದ್ಧವಾಗಿ ಈ ಒಂದು ಮೆರವಣಿಗೆಯಲ್ಲಿ ಹೆಜ್ಜೆಯನ್ನು ಹಾಕ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ ಸ್ನೇಹಿತರೆ. ಮಂಡ್ಯ ಸೊಗಡಿನಲ್ಲಿ ಪಟಕುಣಿತ ಅಂತ ಏನು ನಾವು ಕರಿತೀವಲ್ಲ, ಅದನ್ನ ಇಲ್ಲಿ ಪೂಜಾ ಕುಣಿತ ಅಥವಾ ಪಟಕುಣಿತ ಅಂತ ಹೇಳಿ ಕರಿತೀವಿ. ಅವರು ಕೂಡ ಸಾಕಷ್ಟು ಅದ್ಭುತವಾಗಿ ಪ್ರದರ್ಶನವನ್ನ ಈ ಒಂದು ಮೆರವಣಿಗೆಯಲ್ಲಿ ಮಾಡ್ತಾ ಇರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ ಸ್ನೇಹಿತರೆ. ಇಲ್ಲಿ ನೋಡ್ತಿದ್ದೀರಾ, ಶಾಲಾ ಕಾಲೇಜಿನ ಹಲವಾರು ಮಕ್ಕಳು ಕೂಡ ಭಾಗವಹಿಸಿದ್ವು. ಕನ್ನಡ ಧ್ವಜವನ್ನು ಹಿಡಿದು ಮಕ್ಕಳು ಇಲ್ಲಿ ಸಾಗ್ತಾ ಇರೋದು ತುಂಬಾ ಚೆನ್ನಾಗಿದೆ. ಹಾಗೆ ಆ, ಆ ಒಂದು ಒಂದು ಕನ್ನಡ ಸೊಗಡನ್ನ ರೆಪ್ರೆಸೆಂಟ್ ಮಾಡುವಂತಹ ವಿವಿಧ ಬಗೆಯ ಏನು ವಸ್ತ್ರ ವಿನ್ಯಾಸಗಳನ್ನು ಕೂಡ ಮಾಡಿಕೊಂಡು ಈ ಮಕ್ಕಳು ಈ ಒಂದು ಮೆರವಣಿಗೆಯಲ್ಲಿ ಸಾಗ್ತಾ ಇರೋದು.
ನೀವು ಗಮನಿಸ್ಬೋದು, ಶಾಲಾ ಮಕ್ಕಳು ರೋಡಿನ ಎರಡೂ ಬದಿಯಲ್ಲಿ ನಿಂತ್ಕೊಂಡು ಹೋಗ್ತಾ ಇರುವಂತಹ ಕಲಾವಿದರನ್ನ ಪ್ರೋತ್ಸಾಹಿಸ್ತಾ ಇರ್ತಕ್ಕಂಥದ್ದು ಮತ್ತೆ ಕನ್ನಡ ಪರ ಘೋಷಣೆಗಳನ್ನ ಕೂಗಿ ಎಂಜಾಯ್ನ ಮಾಡ್ತಾ ಇರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಹಾಗೆ ಈ ಶಾಲೆಯ ಮಕ್ಕಳುಗಳು ನೋಡಿ ಎಷ್ಟು ಚೆನ್ನಾಗಿ ಆ ಒಂದು ತಮಟೆಯ ನಾದಕ್ಕೆ ಎಲ್ಲರೂ ಸೇರ್ಕೊಂಡು ಕುಣಿತಾ ಇರುವಂಥದ್ದು. ತುಂಬ ಎಂಜಾಯ್ನ ಸಾಕಷ್ಟು ಜನ ಮಕ್ಕಳು ಇಲ್ಲಿ ಮಾಡಿದ್ರು ಅಂತಲೇ ಹೇಳ್ಬೋದು. ಆ ಕಲಾವಿದರು ನುಡಿಸ್ತಂಥ ವಾದ್ಯಗಳ ಒಂದು ಆ, ಏನು ತಾಳಕ್ಕೆ ತಕ್ಕಂತೆ ಮಕ್ಕಳು ಇಲ್ಲಿ ತುಂಬ ಸೂಪರಾಗಿ ಕುಣಿತಾ ಇದ್ದಾರೆ ಸ್ನೇಹಿತರೆ. ಹಾಗೆ ನೀವಿಲ್ಲಿ ನೋಡ್ಬೋದು, ಆ, ಕನ್ನಡ ಪರವಾದಂತಹ ಟ್ಯಾಬ್ಲೋಗಳನ್ನು ಈ ಒಂದು ಪ್ರದರ್ಶನದಲ್ಲಿ ಒಂದು ಪ್ರದರ್ಶನಕ್ಕೆ ಆ, ತರಲಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಈ ಟ್ಯಾಬ್ಲೋಗಳು ಕೂಡ ವಿಶೇಷವಾಗಿ ಆ, ಏನು ನಮ್ಮ ಸಂಸ್ಕೃತಿಯನ್ನು ರೆಪ್ರೆಸೆಂಟ್ ಮಾಡುವ ಥರದಲ್ಲಿ ಟ್ಯಾಬ್ಲೋಗಳು ಇದ್ದುದನ್ನು ನಾವಿಲ್ಲಿ ನೋಡ್ಬೋದು. ಇದು ಕೂಡ ಒಂದು ಮೆರವಣಿಗೆಯ ಪ್ರಮುಖ ಆಕರ್ಷಣೆ ಆಗಿತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಸ್ನೇಹಿತರೆ, ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮತ್ತೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಮಂಡ್ಯದಲ್ಲಿ ಸಾಕಷ್ಟು ಆಟೋ ಚಾಲಕರ ಸಂಘದವರು ಏನು ಜ್ಞಾನಪೀಠ ಪ್ರಶಸ್ತಿಯ ಪುರಸ್ಕೃತರಾದಂಥ ಎಲ್ಲ ಕನ್ನಡ ಕವಿಗಳ ಒಂದು ಕಟೌಟನ್ನು ಅವರ ಆಟೋ ಮೇಲೆ ಹಾಕೊಂಡು ಬಂದಿದ್ದು ತುಂಬ ಚೆನ್ನಾಗಿತ್ತು. ಸೊ ನಾವು ನಾವು ಇಲ್ಲಿ ನೋಡ್ತಾ ಇರುವಂಥದ್ದು ಈ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದಂತಹ ಡಾಕ್ಟರ್ ಗೊರೂರು ಚನ್ನಬಸಪ್ಪ ಸರ್ ಅವರು ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದು ಇನ್ನೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಾವಿವಾಗ ನೋಡ್ತಾ ಇರುವಂಥದ್ದು ಈ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರುವಂತಹ ಒಂದು ಸ್ಥಳ. ಇದು ಅಮರಾವತಿ ಹೋಟೆಲ್ ಇದೆಯಲ್ಲ ಮಂಡ್ಯದಲ್ಲಿ, ಅದರ ಹಿಂಭಾಗ ಅಥವಾ ಸೆಂಟ್ ಜಾನ್ ಆಸ್ಪತ್ರೆ ಹಿಂಭಾಗದಲ್ಲಿರ್ತಕ್ಕಂಥ ವಿಶಾಲವಾದ ಪ್ರದೇಶದಲ್ಲಿ ದೊಡ್ಡ ಒಂದು ನಾವೇನು ಹೇಳ್ತೀವಿ ಸ್ಟೇಜನ್ನು ಹಾಕಿ ಸಾಕಷ್ಟು ವಿಜೃಂಭಣೆಯಿಂದ ಇಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಸೊ ನೀವು ಇಲ್ಲಿ ಬಂದಿದ್ದೇ ಆದರೆ ಈ ಬ್ಯಾಕ್ ಸೈಡಲ್ಲಿ ಒಂದಷ್ಟು ಪಾರ್ಕಿಂಗಿಗೆ ಅವಕಾಶವನ್ನು ಮಾಡಲಾಗಿದೆ. ಅಷ್ಟೇ ಅಲ್ಲದೆ ವಿಶೇಷ ಚೇತನರು ಏನಾದ್ರು ಬಂದರೆ ಅವ್ರಿಗೂ ಕೂಡ ಅನುಕೂಲ ಆಗಲಿ ಅಂತ ಅವರ ಒಂದು ಪಾರ್ಕಿಂಗನ್ನು ಕೂಡ ಇಲ್ಲಿ ಮಾಡಿಕೊಡ್ಲಾಗಿದೆ ಸ್ನೇಹಿತರೆ. ಹಾಗೆ ಒಳಗಡೆ ಹೋದರೆ ನೋಡ್ಬೇಕು ನೀವು ಎಷ್ಟು ಜನ ಅಂತ ಹೇಳಿದ್ರೆ ನಿಜವಾಗ್ಲೂ ಸಾಗರದಷ್ಟು ಜನರು ಬಂದಿದ್ರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲಿ ನೋಡಿದ್ರು ಜನ, ನೀವು ಕಾಲು ಹಾಕೋದಕ್ಕೆ ಆಗಲ್ಲ, ಅಷ್ಟೊಂದು ಜನರು ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸ್ತಾ ಇರುವಂಥದ್ದು. ಸಾಧ್ಯ ಆದರೆ ನೀವು ಫ್ರೀ ಇದ್ದರೆ ಇದು ಮೂರು ದಿನಗಳ ಕಾಲ ನಡೆಯುತ್ತೆ. ಶುಕ್ರವಾರ, ಶನಿವಾರ, ಭಾನುವಾರದವರೆಗೂ ಇರುತ್ತೆ. ನೀವು ಅದನ್ನು ನೋಡಿ ಅಂತ ಹೇಳ್ತಾ ನಾವಿಲ್ಲಿ ನೋಡ್ಬೋದು, ಇದು ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದ ಸ್ಟೇಜು, ತುಂಬ ದೊಡ್ಡ ಸ್ಟೇಜು. ಇಲ್ಲಿ ಸಿ ಎಮ್ ಅವರಿದ್ದಾರೆ, ಸ್ಪೀಕರ್ ಅವರಿದ್ದಾರೆ, ಮತ್ತು ನಿರ್ಮಲಾನಂದ ಸ್ವಾಮೀಜಿ ಅವರಿದ್ದಾರೆ. ಹಾಗೆ ಇಡೀ ಮಂಡ್ಯ ಜಿಲ್ಲೆಯ ಎಲ್ಲ ಶಾಸಕರು, ಪದಾಧಿಕಾರಿಗಳು ಇಲ್ಲಿ ಇರುವಂಥದ್ದು. ನೀವು ನೋಡ್ತಾ ಇರುವಂಥದ್ದು ಸ್ಟೇಜ್ಗೆ ಆಪೋಸಿಟ್ ಆಗಿರುವಂಥ ಪ್ರವೇಶ ದ್ವಾರ. ಎಲ್ಲರೂ ಸ ಜನರು ಬರಲಿಕ್ಕೆ ಈ ಒಂದು ಪ್ರವೇಶ ದ್ವಾರದ ಮುಖಾಂತರನೇ ಬರಬೇಕು. ಸಾಕಷ್ಟು ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು. ಮತ್ತು ಇದು ಒಂದು ಸಮ್ಮೇಳನವನ್ನು ಭಾಳ ಅಚ್ಚುಕಟ್ಟಾಗಿ ನಡೆಸಲಾಗ್ತಾ ಇದೆ ಅಂತಲೇ ಹೇಳ್ಬೋದು. ಯಾವುದೇ ಥರದ ಗೊಂದಲ ಮತ್ತು ಯಾವುದಕ್ಕೂ ಏನು ಅಹಿತಕರ ಘಟನೆಗಳಿಗೆ ಅವಕಾಶನೇ ಇಲ್ಲ ಇಲ್ಲಿ. ಆ ಥರದಲ್ಲಿ ಸುಸಜ್ಜಿತವಾಗಿ ಈ ಒಂದು ಸಮ್ಮೇಳನ ನಡೀತಾ ಇದೆ ಅಂತ ಹೇಳ್ಬೋದು. ನಿಜವಾಗ್ಲೂ ಭಾಳ ಖುಷಿ ಆಯಿತು ಸ್ನೇಹಿತರೆ ನನಗಂತೂ ಈ ಸಮ್ಮೇಳನವನ್ನು ನೋಡಿ. ತಾವು ಫ್ರೀ ಆಗಿದ್ದರೆ ಇದು ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ಇರುತ್ತೆ. ಇವತ್ತು ಶನಿವಾರ, ಇವತ್ತು ಇದೆ, ನಾಳೆನೂ ಇರುತ್ತೆ, ನೀವು ನೋಡಿ ಅಂತ ಹೇಳ್ತಾ.
ಸಂಪೂರ್ಣವಾಗಿ ಹೆಗಲಿಗೆ ಕೊಟ್ಟು ಮಾಡಿದಂತ ಶಾಸಕ ಸ್ನೇಹಿತರುಗಳಾದಂತ ನರೇಂದ್ರ ಸ್ವಾಮಿ ಅವರೇ, ಬಾಬು ಬಂಡಿ ಸಿದ್ದೇಗೌಡ್ರೆ, ರವಿಗೆ ಬಂದು ಬಹುಶಃ ಸಿದ್ದರಾಮಯ್ಯನವರು ಕಾಮಧೇನು ಇದ್ದಾಗೆ ಸಾರ್ವಜನಿಕ ವಿಚಾರದಲ್ಲಿ, ಜನಪರ ಯೋಜನೆಗಳ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಅವರಷ್ಟು ಸರಳ ಮತ್ತು ಒಂದು ಕಾಮಧೇನು ಅಂದ್ರೆ ಸಾಕ. ಬಹುಶಃ ಇಡೀ ಕನ್ನಡಿಗರ ಪರವಾಗಿ, ಇಡೀ ಜಿಲ್ಲೆಯ ಪರವಾಗಿ ಇಡೀ ಒಂದು ಈ ವ್ಯವಸ್ಥೆಯ ಯಾರು ನಿಂತು ಮಾಡಿದೀವೋ ಅವರೆಲ್ಲರೂ.
ಫ್ರೆಂಡ್ಸ್, ಹಾಗೆ ಸ್ಟೇಜಿನ ಪಕ್ಕಕ್ಕೆ ನೀವು ಹೊರಗಡೆ ಬಂದಿದ್ದೆ ಆದರೆ ಮೂರು ನಾಲ್ಕು ಒಂದು ಮಳಿಗೆಗಳು, ಅಂದರೆ ದೊಡ್ಡ ಶೆಡ್ಗಳನ್ನು ನಿರ್ಮಾಣ ಮಾಡಿ ಸಾಕಷ್ಟು ಪುಸ್ತಕಗಳನ್ನು ಅಲ್ಲಿ ಪುಸ್ತಕ ಪ್ರಿಯರಿಗೆ ಕೊಂಡುಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಲಾಗಿದೆ ಸ್ನೇಹಿತರೆ. ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇರುವಂಥದ್ದು ಆ ಪುಸ್ತಕ ಮಳಿಗೆಗಳನ್ನು ತೋರಿಸ್ತಿದ್ದೇನೆ. ಬನ್ನಿ ಒಳಗೋಗೋಣ, ಯಾವ ಥರ ಇದೆ ಅಂತ ನೋಡೋಣ. ಸಾಕಷ್ಟು ಸ್ಟಾಲ್ಗಳು ಇಲ್ಲಿ ಇರುವಂಥದ್ದು. ವಿವಿಧ ಬಗೆಯ ಪ್ರಕಾಶಕರು ತಮ್ಮೆಲ್ಲ ಪ್ರಕಾಶನಗಳನ್ನು, ಪುಸ್ತಕಗಳನ್ನು ಇಲ್ಲಿ ರಿಯಾಯಿತಿ ದರದಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ತಾವೇನಾದರೂ ಪುಸ್ತಕ ಪ್ರಿಯರಾಗಿದ್ದರೆ ಇಲ್ಲಿ ವಿಸಿಟ್ ಮಾಡಿ ಅವುಗಳನ್ನು ಕೊಂಡ್ಕೊಳ್ಳಿ ಅಂತ ಹೇಳ್ತೇನೆ. ಹಾಗೆ ಈ ಒಂದು ಪುಸ್ತಕ ಮಳಿಗೆಗಳಲ್ಲಿ ಸಾಕಷ್ಟು ಜನ ಸ್ಕೂಲು ಮಕ್ಕಳುಗಳು, ಟೀಚರ್ಸ್ಗಳು, ಆಮೇಲೆ ನಾವೇನು ಹೇಳ್ತೀವಿ ಕನ್ನಡ ಆಸಕ್ತರು ಬಹಳಷ್ಟು ಜನರು ಇಲ್ಲಿ ಭಾಗವಹಿಸಿರೋದನ್ನು ನಾವು ನೋಡ್ಬೋದು ಸ್ನೇಹಿತರೆ. ನಿಜವಾಗ್ಲೂ ಇದೊಂಥರ ಕಣ್ಣಿಗೆ ಹಬ್ಬ ಅನ್ನುವಂಥ ರೀತಿಯಲ್ಲಿ ನಮಗೆ ಇದು ಗೋಚರಿಸುತ್ತೆ ಸ್ನೇಹಿತರೆ. ಯಾಕೆಂದರೆ ನೋಡಿ, ಇಷ್ಟು ದೊಡ್ಡ ಮಟ್ಟದ ಒಂದು ಸಮ್ಮೇಳನದಲ್ಲಿ ಎಲ್ಲ ಥರದ ವ್ಯವಸ್ಥೆಗಳು, ಮತ್ತು ಈ ಒಂದು ಪುಸ್ತಕ ಪ್ರಿಯರಿಗೆ ಬೇಕಾಗ್ತಕ್ಕಂಥ ಅನುಕೂಲ ಆಗ್ತಕ್ಕಂಥ ಪುಸ್ತಕಗಳನ್ನ ಇಲ್ಲಿ ಇಟ್ಟಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ ಸ್ನೇಹಿತರೆ. ಬನ್ನಿ, ನೀವು ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿ, ಎಲ್ಲವೂ ಅಚ್ಚುಕಟ್ಟಾಗಿದೆ, ನೀವು ಅದನ್ನು ನೋಡಿ ಅಂತ ಹೇಳ್ತಾ.
ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ.
ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಸ್ಟೇಜ್ ಹೊರಗಡೆ ಒಂದು ದೃಶ್ಯ. ಮತ್ತು ಸ್ಟೇಜ್ ಅಕ್ಕಪಕ್ಕ ಅಂದರೆ ಹೊರಗಡೆ ಸಾಕಷ್ಟು ಮಳಿಗೆಗಳನ್ನು ಇಲ್ಲಿ ಇಟ್ಟಿರುವಂಥದ್ದು. ಹಾಗೆ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರವೇಶ ದ್ವಾರ. ಇದು ತುಂಬ ಚೆನ್ನಾಗಿದೆ. ಅದ್ರ ಮುಂದುಗಡೆ ಒಂದಷ್ಟು ಏನು ಸ್ಟ್ಯಾಚುಗಳನ್ನ ಇಟ್ಟಿದ್ದಾರೆ. ಜನರು ಎಲ್ಲರೂ ಅಲ್ಲಿ ಬಂದು ನಿಂತ್ಕೊಂಡು ಸೆಲ್ಫಿ ತಗೊಳ್ಳೋದು, ಫೋಟೋವನ್ನು ತಮ್ಮ ಫ್ಯಾಮಿಲಿಗಳ ಜೊತೆ ಒಂದು ಮೆಮೊರಿ ಅಂತೇಳಿ ತಗೋತಾ ಇರೋದನ್ನು ನಾವಿಲ್ಲಿ ನೋಡ್ತೇವೆ. ಹಾಗೆ ಸ್ನೇಹಿತರೆ, ಇನ್ನು ವಿಶೇಷ ಏನು ಅಂತಂದರೆ ಇಲ್ಲಿ ಎಲ್ಲ ಬರ್ತಕ್ಕಂಥ ಎಲ್ಲ ಈ ಒಂದು ಆಸಕ್ತ ಏನು ಕನ್ನಡಾಸಕ್ತ ಪ್ರಿಯರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಾನು ಅದನ್ನು ನೋಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಸಖತ್ತು ರಶ್ ಇತ್ತು ಫ್ರೆಂಡ್ಸ್, ಹಾಗಾಗಿ ನಾನು ಆ ಕಡೆ ಹೋಗಲಿಲ್ಲ. ಸೊ ನೀವೇನಾದರೂ ಹೋದರೆ ಖಂಡಿತ ಊಟ ಮಾಡಿ ಬನ್ನಿ, ತುಂಬ ಚೆನ್ನಾಗಿದೆ ಅಂತ ಕೆಲವರು ಹೇಳ್ತಾ ಇದ್ರು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಮಂಡ್ಯ ಜಿಲ್ಲೆಯ ಮಂಡ್ಯ ನಗರದಲ್ಲಿ ನಡೀತಾ ಇರ್ತಕ್ಕಂತಹ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಸಂಪೂರ್ಣ ದೃಶ್ಯಾವಳಿಗಳನ್ನು ಮತ್ತು ಆ ಒಂದು ಎಪಿಸೋಡನ್ನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ನಾನು ಮಾಡಿದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ತಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಇದನ್ನು ಶೇರ್ ಮಾಡಿ, ನೀವು ಈ ಒಂದು ಸಮ್ಮೇಳನಕ್ಕೆ ವಿಸಿಟ್ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ತಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ thank you, bye bye.